Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಎಲ್ಲೆಂದರಲ್ಲಿ ಕೆಟ್ಟು ನಿಲ್ಲುವ ಶಿರಹಟ್ಟಿ ಡಿಪೋ ಬಸ್ಸುಗಳು ದುರಸ್ತಿ ಕಾಣುವುದು ಯಾವಾಗ? ಶಿರಹಟ್ಟಿ ಪಟ್ಟಣದಲ್ಲಿ ಕರವೇ ತಾಲೂಕಾಧ್ಯಕ್ಷ ರಫೀಕ ಕೆರೆಮನಿ ಸಾರಿಗೆ ಇಲಾಖೆಯ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಶಿರಹಟ್ಟಿ ಬಸ್ ಡಿಪೋ ಆಗಿ ವರ್ಷಗಳೇ ಕಳೆದರೂ ಕೂಡ ಬಸ್ಸುಗಳು ಮಾತ್ರ ಸರಿಯಾದ ಕಂಡೀಷನ್ ಇಲ್ಲದೆ ಎಲ್ಲೆಂದರಲ್ಲಿ ಕೆಟ್ಟು ನಿಲ್ಲುವುದು ಬೇಸರದ ಸಂಗತಿಯಾಗಿದೆ. ಹೌದು, ನಿನ್ನೆ ರಾತ್ರಿ ಶಿರಹಟ್ಟಿಯಿಂದ ಪಣಜಿಗೆ ತೆರಳುವ ಬಸ್ ನಡು ರಸ್ತೆಯಲ್ಲೇ ಕೆಟ್ಟು ನಿಂತಿತ್ತು. ಹೀಗೆಯೇ ಈ ಬಸ್ ಹಲವಾರು ಬಾರಿ ಕೆಟ್ಟು ನಡು ರಸ್ತೆಯಲ್ಲೇ ನಿಂತಿದೆ. ಹೀಗಾದರೆ ಪ್ರಯಾಣಿಕರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗುತ್ತಿದೆ. ಹೀಗೆ ಸರಿಯಾದ ಕಂಡೀಷನ್ ಇಲ್ಲದ ಬಸ್ಸುಗಳನ್ನು ಬಿಡುವುದರಿಂದ ಪ್ರಯಾಣಿಕರಿಗೆ ತೊಂದರೆಯಾಗುತ್ತಿದೆ. ಹಲವಾರು ಬಾರಿ ಅಧಿಕಾರಿಗಳಿಗೆ ಮನವಿ ಮಾಡಿದರೂ ಕೂಡ ಅಧಿಕಾರಿಗಳು ಮಾತ್ರ ಇದರ ಬಗ್ಗೆ ಕಿಂಚಿತ್ತೂ ಗಮನ ಹರಿಸದೇ ಇರುವುದು ಬೇಸರದ ಸಂಗತಿಯಾಗಿದೆ ಎಂದು 27-3-2024ರಂದು ಮಧ್ಯಾಹ್ನ 1 ಗಂಟೆಗೆ ಕರವೇ ತಾಲೂಕಾಧ್ಯಕ್ಷ ರಫೀಕ ಕೆರೆಮನಿ ಸಾರಿಗೆ ಇಲಾಖೆಯ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಹಲವಾರು ಬಾರಿ ಹಿರಿಯ ಅಧಿಕಾರಿಗಳಿಗೆ ಮನವಿ ಕೊಟ್ಟರು ಶಿರಹಟ್ಟಿ ಬಸ್ ಘಟಕದ ಕಡೆ ಗಮನ ಕೊಡೋದಿಲ್ಲ. ಪ್ರತಿ ಸಾರಿನೂ ಬರೀ ಹಳೆ ಗಾಡಿನೇ ಕೊಡ್ತಾರೆ. ಶಿರಹಟ್ಟಿ ಪಣಜಿ ಬಸ್ ಏನು ಮಾಡ್ತದೆ, ನಿನ್ನೆ ರಾತ್ರಿ ಸಾಯಂಕಾಲ ನಾವು ಗದಗಲಿಂದ ಬರೋ ಮುಂದೆ ಅಲ್ಲೇ ನಡುದ್ರಾಗ ಕೆಟ್ಟು ನಿಂತಿತ್ತು. ಅಲ್ಲಿ ಸಂಬಂಧಪಟ್ಟ ಚಾಲಕರು ಕೇಳಿದರೆ ಗಾಡಿ ಆ ರೀತಿ ಡೈನಮ್ ಫೇಲ್ ಆಗೈತ್ರಿ, ಇದಾಗೈತೆ ಕಾರಣ ಕೊಡ್ತಾರೆ. ಇವು ದೂರ ದೂರ ಹೋಗುವಂಥ ರೋಡ್ಗಳು ಈ ರೀತಿ ಆದರೆ ಸಾರ್ವಜನಿಕ ಭಾಳ ತೊಂದರೆ ಆಗ್ತದೆ. ಆದಷ್ಟು ಒಳ್ಳೆ ರೀತಿ ಬಸ್ಗಳನ್ನು ಕೊಟ್ಟರೆ ನಮ್ಮ ಡಿಪೋಗೆ ಒಳ್ಳೇದಾಗ್ತದೆ, ಮುಂದೆ ಇಂಪ್ರೂವ್ಮೆಂಟ್ನ ಆಗ್ಬೋದು ಅಂತ ನನ್ನ ಅನಿಸಿಕೆ ಅನಿಸ್ತದೆ ರೀ. ಹಲವು ಬಾರಿ ಮನವಿ ಮಾಡಿದ್ರು ಮೇಲಾಧಿಕಾರಿ ಗಮನಕ್ಕೆ ಇದನ್ನು ಏನು ಹಚ್ಕೊತಾ ಇಲ್ಲ ಅವರು.
ವೀಕ್ಷಕರೇ, ನಿಮಗೆ ವಾಸಿಸಲು ಮನೆ ಬೇಕೇ? ಖರೀದಿಸಬೇಕೇ? ಇಲ್ಲ ಮನೆ ಮಾರಲು ಇಚ್ಛೆ ಉಳ್ಳವರಾಗಿದ್ದೀರಾ? ನಿಮಗೆ ಸೈಟು ಜಮೀನು ಬೇಕೇ? ಇಲ್ಲ ಮಾರಬೇಕೇ? ನಿಮ್ಮ ವ್ಯಾಪಾರ ವಹಿವಾಟನ್ನು ವೃದ್ಧಿಸಲು ಪ್ರಚಾರ ಮಾಡಬೇಕೇ? ನಿಮ್ಮ ಶಿಕ್ಷಣ ಸಂಸ್ಥೆಗಳ ಬಗ್ಗೆ ಪ್ರಚಾರ ಮಾಡಬೇಕೇ? ನಿಮ್ಮ ಟೂರ್ಸ್ ಅಂಡ್ ಟ್ರಾವೆಲ್ಸ್ ಬಗ್ಗೆ ಪ್ರಚಾರ ಬೇಕೇ? ವಾಹನ ತೆಗೆದುಕೊಳ್ಳುವ ಇಲ್ಲ ಮಾರುವ ವಿಚಾರವಿದೆಯೇ? ನೀವು ಬೀಜ ರಸಗೊಬ್ಬರಗಳ ವ್ಯಾಪಾರ ವಹಿವಾಟು ಮಾಡುತ್ತೀರಾ? ಇನ್ನಿತರ ವಿಚಾರಗಳ ಬಗ್ಗೆ ಎಲ್ಲರಿಗೂ ತಿಳಿಪಡಿಸಬೇಕೇ? ಹಾಗಿದ್ರೆ ಮತ್ತೇಕೆ ತಡ? ರಾಜ್ಯವ್ಯಾಪಿ ಹರಡಿರುವ ಪ್ರತಿಧ್ವನಿ ಕನ್ನಡ ಸುದ್ದಿವಾಹಿನಿ ಮುಖಾಂತರ ಎಲ್ಲ ರೀತಿಯ ಜಾಹೀರಾತುಗಳ ಪ್ರಚಾರಕ್ಕಾಗಿ ಸಂಪರ್ಕಿಸಿ. ಪ್ರತಿಧ್ವನಿ ಕನ್ನಡ ಸುದ್ದಿವಾಹಿನಿ ಕರ್ನಾಟಕ, 9902695.